ಸ್ನೇಹಿತರೆ, welcome to A J Tech Kannada YouTube channel. ಈ ವಿಡಿಯೋದಲ್ಲಿ ನಾವು ನಿಮ್ಮ ಆಸ್ತಿ, ಅದು ಚರಾಸ್ತಿ ಆಗಿರ್ಬೋದು ಇಲ್ಲ ನಿಮ್ಮ ಸ್ಥಿರಾಸ್ತಿ ಆಗಿರ್ಬೋದು, ನೀವು ಅದನ್ನು ಇನ್ನೊಬ್ಬರಿಗೆ ಪರಭಾರೆ ಮಾಡೋದಾಗಿರ್ಬೋದು, ನೀವು ಕೊಂಡ್ಕೊಂಡಿರ್ಬೋದು, ಅದರ ನೋಂದಣಿ ಮಾಡ್ಕೋಬೇಕು ಅಂದರೆ ನೀವು ನಿಮ್ಮ ತಾಲೂಕಿನ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಹೋಗಿ ನೀವು ನೋಂದಣಿ ಮಾಡ್ಕೋಬೇಕಾಗತ್ತೆ. ತದನಂತರ ಅದು ನಿಮ್ಮ ಖಾತೆ ಕಂದಾಯ ನಿಮ್ಮ ಹೆಸರಿಗೆ ಬರಬೇಕು ಅಂದರೆ ಸರ್ಕಾರ ನಿಗ- ನಿಗದಿಪಡಿಸಿದಂಥ ಕೆಲವು ನಿರ್ದಿಷ್ಟ ದಿನಾಂಕದವರೆಗೆ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಅಲ್ಲಿ ತನಕ ಅದರ ಸ್ಟೇಟಸ್ನ ಯಾವ ರೀತಿ ತಿಳ್ಕೋಬೇಕು, ಹಾಗೇನೆ ಒಂದು ವೇಳೆ ನಿಮ್ಮ ವಂಶಸ್ಥರು ನಿಮ್ಮ ಗಮನಕ್ಕೆ ಬಾರದೆ ನಿಮ್ಮ ಆಸ್ತಿ ಅಂದರೆ ನಿಮಗೆ ಹಕ್ಕಿರ್ತಕ್ಕಂಥ ಆಸ್ತಿನ ನಿಮ್ಮ ಗಮನಕ್ಕೆ ಬಾರದೆ ಯಾರಾದರೂ ಬೇರೆಯವರಿಗೆ ಪರಭಾರೆ ಇನ್ನಿತರ ಕಾರ್ಯಗಳು ಮಾಡಿದರೆ ಅದನ್ನು ಯಾವ ರೀತಿ ನೀವು ಆನ್ಲೈನಲ್ಲಿ ಇಲ್ಲಿ ಸರ್ಚ್ ಮಾಡಿಕೊಂಡು ಅವ್ರು ಯಾವ ರೀತಿ ಕಾಪಿನ ನಿ- ಬೇರೆಯವರಿಗೆ ಪರಭಾರೆ ಅಥವಾ ವ್ಯವಸ್ಥಾ ಪತ್ರ, ವಿಭಾಗ ಪತ್ರ ಯಾವ ಮುಖಾಂತರ ಆಸ್ತಿನ ಕೊಟ್ಟಿರ್ತಾರೆ ಅನ್ನೋದ್ರ ಬಗ್ಗೆ ಸರ್ಟಿಫೈಡ್ ಕಾಪಿನ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋಬೋದು ಸ್ನೇಹಿತರೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನೀವು ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನೀವು ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಲ್ಯಾಪ್ಟಾಪ್ ಮುಖಾಂತರ ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಮಾಹಿತಿ ಕಣಜ dot Karnataka dot G O V dot in ಅಂತ ಟೈಪ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಇಲಾಖೆಗಳು ಅಂತಿದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಂದಾಯ ಇಲಾಖೆ ಅಂತ ಆಪ್ಷನ್ ಬರುತ್ತೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ತದನಂತರ ಕಂದಾಯ ಇಲಾಖೆ ಸೇವೆಗಳು ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ತದನಂತರ ನೆಕ್ಸ್ಟ್ ಆಪ್ಷನಲ್ಲಿ ನೀವು ಭೂಮಿ ರೂಪಾಂತರ ವರದಿ ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ನಿಮ್ಮ ಗ್ರಾಮನ ಕೇಳುತ್ತೆ. ನಿಮ್ಮದು ಯಾವುದಿದೆ ಅದನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಜಿಲ್ಲೆ, ನಂತರ ತಾಲೂಕು, ತದನಂತರ ಹೋಬಳಿ, ನಂತರ ಲಾಸ್ಟಾಗಿ ನಿಮ್ಮ ವಿಲೇಜು. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನೀವಿಲ್ಲಿ ಸಲ್ಲಿಸಿ ಅನ್ನೋ ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡಿ. ತದನಂತರ ನೀವಿಲ್ಲಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನೀವು ರೀಸೆಂಟಾಗಿ ಅಂದರೆ ಕಳೆದ ಒಂದು ತಿಂಗಳಿಂದ ನಿಮ್ಮ ಗ್ರಾಮದಲ್ಲಿ ಯಾವೆಲ್ಲ ವ್ಯವಹಾರಗಳು ನಡೆದಿದೆ, ಈಗ ಉದಾಹರಣೆಗೆ ನೋಡ್ಬೋದು ನೀವಿಲ್ಲಿ ನಿಮ್ಮ ಊರು, ನಿಮ್ಮ ಹೋಬಳಿ, ತದನಂತರ ವಹಿವಾಟಿನ ಸಂಖ್ಯೆ ಮತ್ತು ಯಾವ ದಿನಾಂಕದಂತೂ ನಿಮ್ಮದು ವಹಿವಾಟಾಯಿತು ಅದ್ರ ದಿನಾಂಕ, ಹಾಗೆಯೇ ನಿಮ್ಮ ಸರ್ವೆ ನಂಬರು, ನಿಮ್ಮದು ಲ್ಯಾಂಡ್ ಆಗಿದ್ದರೆ ಸರ್ವೆ ನಂಬರ್ ತೋರಿಸುತ್ತೆ. ನಂತರ ನಿಮ್ಮ ಎಮ್ ಆರ್ ಸಂಖ್ಯೆನೂ ಕೂಡ ಅಲ್ಲಿ ತೋರಿಸುತ್ತೆ ಸ್ನೇಹಿತರೆ. ನಂತರ ನೀವಿಲ್ಲಿ ರೂಪಾಂತರ ನೋಂದಣಿ ಸಂಖ್ಯೆ, ನಿಮ್ಮ ರಿಜಿಸ್ಟರ್ಡ್ ನಿಮ್ಮ ರಿಜಿಸ್ಟರ್ ಆದಮೇಲೆ ನಿಮಗೆ ಒಂದು ಸೀರಿಯಲ್ ನಂಬರ್ ಬರುತ್ತೆ, ರಿಜಿಸ್ಟರ್ ನಂಬರ್ನು ಅದು ಕೂಡ ಇಲ್ಲಿ ಶೋ ಆಗುತ್ತೆ. ನಂತರ ಇವಾಗ ನಿಮ್ಮ ಹೆಸರಿಗೆ ಖಾತೆ ಕೂತಿದೆಯಾ ಅಂತ ನೋಡೋದಾದರೆ ಇನ್ನೂ ಫೈನಲ್ ಸ್ಟೇಜಲ್ಲಿದೆ. ರಾಜಸ್ವ ನಿರೀಕ್ಷಕರ ತಾಂತ್ರಿಕ ಒಪ್ಪಿಗೆಗಾಗಿ ಬಾಕಿ ಇದೆ ಅಂತ ತೋರಿಸ್ತಾ ಇದೆ. ತದನಂತರ ಅದೇ ರೀತಿ ಇಲ್ಲಿ ಕೆಳಗಡೆ ಇನ್ನೊಂದು ಅಪ್ಲಿಕೇಶನ್ ಇದೆ ನೋಡ್ಬೋದು. ಇದು ಪೋತಿ ಖಾತೆ ಉದ್ದೇಶದಿಂದ ಆಗಿರ್ತಕ್ಕಂಥದ್ದು. ಇದು ಕೂಡ ಆರ್ ಐ ಸ್ವೀಕೃತಿಗಾಗಿ ಆಪ್ರೇಟರ್ ಲಾಗಿನ್ನಲ್ಲಿ ಇದೆ.
ಈ ರೀತಿ ನಿಮ್ಮ ಗ್ರಾಮದ ಯಾರೇ ಆಗಿದ್ದರೂ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿ ಯಾವುದಾದ್ರು ವಹಿವಾಟನ್ನು ನಡೆಸಿದರೆ ಇಲ್ಲಿ ಆ ಲೀಸ್ಟು ಶೋ ಆಗುತ್ತೆ ಸ್ನೇಹಿತರೆ. ಆ ದಿನಾಂಕ ಕೂಡ ಇಲ್ಲಿ ನೀವು ನೋಡ್ಬೋದು. ಸ್ನೇಹಿತರೆ, ನೀವು ಇಲ್ಲಿ ಇಲ್ಲಿ ಕಾಣ್ತಿರ್ತಕ್ಕಂಥ ರೂಪಾಂತರ ನೋಂದಣಿ ಸಂಖ್ಯೆ ಅಂದರೆ ನಿಮ್ಮ ರಿಜಿಸ್ಟರ್ ನಂಬರ್ನ ನೀವು ಕಾಪಿ ಮಾಡಿ ಇಟ್ಕೊಳ್ಳಿ. ಮುಂದೆ ನಿಮ್ಮ ಗಮನಕ್ಕೆ ಬರ್ದೇ ಒಂದು ವೇಳೆ ರಿಜಿಸ್ಟರ್ ಆಗಿದ್ದರೆ ಆ ನಂಬರ್ ಮುಖಾಂತರ ಯಾವ ರೀತಿ ರಿಜಿಸ್ಟರ್ ಆಗಿದೆ ಅಂತ ಕಾಪಿನ ಓಪನ್ ಮಾಡ್ಕೋಬೋದು. ಸ್ನೇಹಿತರೆ, ಅದನ್ನು ಓಪನ್ ಮಾಡ್ಕೋಬೇಕು ಅಂದರೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು Kaveri dot Karnataka dot G O V dot in ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿ ರಾಜ್ಯ ಸರ್ಕಾರದ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಒಂದು ವೆಬ್ಸೈಟು ಓಪನ್ ಆಗುತ್ತೆ. ನೀವು ಇಲ್ಲಿ ಫಸ್ಟ್ ಟೈಮ್ ಏನಾದರೂ ಈ ವೆಬ್ಸೈಟ್ ಬರ್ತಾಯಿದ್ದೀರಿ ಅಂದರೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ನಮ್ಮ ಚಾನಲಲ್ಲಿ ಸಿಗುತ್ತೆ ನೋಡಿ. ನಾನಿವಾಗ ಲಾಗಿನ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಯೂಸರ್ ನೇಮ್ ಮತ್ತು ಪಾಸ್ವರ್ಡು ಅಲ್ಲಿ ಕೆಳಗೆ ಕಾಣ್ತಿರೋ ಕ್ಯಾಪ್ಸನ್ನು ಹಾಕಿ ನಾನು ಲಾಗಿನ್ ಅನ್ನೋ ಆಪ್ಷನ್ ಇದೆ ನೋಡಿ, ಈ ಆಪ್ಷನ್ನ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ವೆಯ್ಟ್ ಮಾಡಿ. ತದನಂತರ ನಿಮಗೆ ನೀವು ಕೊಟ್ಟಿರ್ತಕ್ಕಂಥ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಇದು ಕಾವೇರಿ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಬೇಕಾದ್ರೆ ಒಂದು ನಂಬರ್ ಕೊಟ್ಟಿರ್ತೀರಿ, ಫೋನ್ ನಂಬರು. ಅದಕ್ಕೆ ಆ ಒ ಟಿ ಪಿ ಹಾಕಿದ್ಮೇಲೆ ಈ ರೀತಿ ಸಕ್ಸಸ್ಫುಲ್ಲಾಗಿ ಹೋಮ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಾನು ತುಂಬ ಇ ಸಿ ಸಿ ಸಿಗಳನ್ನ ಸರ್ಚ್ ಮಾಡಿಕೊಟ್ಟಿದ್ದೀನಿ, ಅದರ ಡೀಟೇಲ್ಸ್ ತೋರಿಸುತ್ತೆ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ತುಂಬ ಆಪ್ಷನ್ಗಳಿದೆ. ಇಲ್ಲಿ ಇ ಸಿ ಬೇಕಾದ್ರೂ ಸರ್ಚ್ ಮಾಡ್ಬೋದು, ಸಿ ಸಿ ಬೇಕಾದ್ರೂ ಸರ್ಚ್ ಮಾಡ್ಬೋದು. ಇಲ್ಲಿ ಸಿ ಸಿ ಅಂದರೆ ಸರ್ಟಿಫೈಡ್ ಕಾಪಿ ಅಂತ ನೀವು ಕಂಟಿನ್ಯೂ ಅಂತ ಮಾಡಿ. ನಮಗೆ ಒಂದು ಒಂದು ಎರಡು ಸಾವಿರದ ನಾಲ್ಕು ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಡಾಕ್ಯುಮೆಂಟ್ ಟೈಪ್ ಅಂತ ಇದೆ, ಅಲ್ಲಿ ತುಂಬ ಆಪ್ಷನ್ಗಳಿದೆ. ನೀವು ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ತದನಂತರ ನಿಮ್ಮ ಸಬ್ ರಿಜಿಸ್ಟರ್ ಕಚೇರಿನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಬುಕ್ ಟೈಪು, ನಿಮ್ಮದು ಯಾವ ಫಾರಮಲ್ಲಿ ಬುಕ್ ಆಗಿದೆ ಅಂತ ಕೇಳುತ್ತೆ. ಅಲ್ಲಿ ನೀವು ಬುಕ್ ನಂಬರ್ ಒನ್ ಅಂತ ಮಾಡಿ ಆ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳಿ ಸಾಕು, ಪೇಜ್ ಒಂದು ಬರುತ್ತೆ. ನಂತರ ಇಲ್ಲಿ ಡಾಕ್ಯುಮೆಂಟ್ ನಂಬರು, ನಾನು ಅಲ್ಲಿ ಮಧ್ಯೆ ತೋರಿಸಿದ್ನಲ್ಲ ಆ ನಂಬರು, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ. ಅಲ್ಲಿ ಮಧ್ಯದಲ್ಲಿ ನೀವು ಪೂರ್ತಿ ಹಾಕಬೇಕಾದ ಅವಶ್ಯಕತೆ ಇಲ್ಲ, ಮಧ್ಯದಲ್ಲಿ ಇರುತ್ತೆ ನಂಬರು, ಆ ಫೈವ್ ಡಿಜಿಟ್ ನಂಬರ್ ಹಾಕಿದ್ರೆ ಸಾಕು. ಯಾವ ವರ್ಷದಲ್ಲಿ ರಿಜಿಸ್ಟರ್ ಆಗ್ತು ಅಂತ ಕೇಳುತ್ತೆ. ಇಲ್ಲಿ ನೀವು ಈ ವರ್ಷ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ರೀಸೆಂಟಾಗಿ ಆಗಿರೋದ್ರಿಂದ ಅದನ್ನು ಹಾಕ್ತಾಯಿದ್ದೀನಿ. ನಂತರ ಸರ್ಚ್ ಅಂತ ಮಾಡಿದ್ರೆ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬರಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅವರು ಯಾವ ರೀತಿ ಪತ್ರ ಮಾಡಿಸಿದ್ದಾರೆ ಅಂದರೆ ಇದು ವಿಭಾಗ ಪತ್ರ ಆಗಿರುತ್ತೆ. ಜಮೀನನ್ನು ವಿಭಾಗ ಮಾಡಿ ಅವರ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದ್ದಾರೆ. ಈ ರೀತಿ ನಿಮ್ಮದು ರಿಜಿಸ್ಟರ್ ಅಥವಾ ಕ ಕ್ರಯ ಆಗಿರ್ಬೋದು, ಇಲ್ಲ ಒಂದು ವೇಳೆ ನಿಮ್ಮದು ವ್ಯವಸ್ಥಾ ಪತ್ರ ಸೆಟಲ್ಮೆಂಟ್ ಡೀಡ್ ಆಗಿರ್ಬೋದು, ಹಾಗೆ ಹಕ್ಕು ಖುಲಾಸೆ ಪತ್ರಗಳಾಗಿರ್ಬೋದು, ನೀವು ಯಾವುದಾದ್ರೂ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಮಾಡಿಸಿದರೆ ಆ ಎಲ್ಲ ಲೀಸ್ಟ್ ಕೂಡ ಇಲ್ಲಿ ಓಪನ್ ಮಾಡ್ಕೋಬೋದು ಸ್ನೇಹಿತರೆ. ನೀವು ಸರ್ಟಿಫೈಡ್ ಕಾಪಿ ಅಂತ ನೀವು ಇಲ್ಲಿ ಈ ರೀತಿ ಸ ನಾನು ಹೇಳಿದ ರೀತಿ ಸರ್ಚ್ ಮಾಡಿದ್ರೆ ಈ ರೀತಿ ಸಿಗುತ್ತೆ. ಇಲ್ಲಿ ನಿಮಗೆ ಒರಿಜಿನಲ್ಲೇ ಬೇಕು ಅಂದರೆ ಇಲ್ಲಿ ಟರ್ಮ್ ಆ್ಯಂಡ್ ಕಂಡೀಷನ್ದು ಎರಡು ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ಇಲ್ಲಿ ಪ್ರೊಸೀಡ್ ಅಂತ ಮಾಡಿದ್ರೆ ನೀವು ಒರಿಜಿನಲ್ ಕಾಪಿನೂ ಕೂಡ ನೀವು ಇಲ್ಲಿ ತರ್ಸ್ಕೋಬೋದು. ಒರಿಜಿನಲ್ ಕಾಪಿನ ತರ್ಸ್ಕೋಬೇಕು ಅಂದರೆ ನೀವು ಇಲ್ಲಿ ಸ್ವಲ್ಪ ಅಮೌಂಟ್ನ ಪೇ ಮಾಡಲಿಕ್ಕೆ ಕೇಳುತ್ತೆ. ಅಮೌಂಟ್ನ ಪೇ ಮಾಡಿದ್ರೆ ನಿಮ್ಮ ಸರ್ಟಿಫೈಡ್ ಕಾಪಿ ಕೂಡ ನಿಮ್ಮ ಲಾಗಿನಲ್ಲೇ ಕೂಡ ಸಿಗ್ನೇಚರ್ ಆಗಿ ಇಲ್ಲಿ ಬಂದಿರುತ್ತೆ. ನೀವು ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸರ್ಟಿಫೈಡ್ ಕಾಪಿನ ಸಂಬಂಧಪಟ್ಟ ಇಲಾಖೆಗಳಿಗೂ ಕೂಡ ನೀವು ಉಪಯೋಗಿಸ್ಕೋಬೋದು. ಸ್ನೇಹಿತರೆ, ಈ ರೀತಿ ನೀವು ಕೂಡ ನಿಮ್ಮ ಜಮೀನು ನಿಮ್ಮ ಗಮನಕ್ಕೆ ಬರದೆ ಅಕಸ್ಮಾತ್ ನಿಮ್ಮ ಗಮನಕ್ಕೆ ಬಂದು ಕೂಡ ಆಗಿದ್ದರೆ ಅದು ಯಾವ ಹಂತದಲ್ಲಿದೆ, ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಹಾಗೆಯೇ ನಿಮ್ಮ ಡಾಕ್ಯುಮೆಂಟು ಯಾವ ರೀತಿ ರಿಜಿಸ್ಟ್ರೇಷನ್ ಆಗಿದೆ ಮತ್ತು ಯಾರೆಲ್ಲ ರಿಜಿಸ್ಟ್ರೇಷನ್ನ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಗಮನದಲ್ಲಿ ಇರೋದು ಕರೆಕ್ಟ್ ಇದೆಯಾ, ಎಲ್ಲ ಒಂದು ಸರಿ ಈ ರೀತಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ, ಇದೇ ಥರದ ಇನ್ಫಾರ್ಮೇಟಿವ್ ವೀಡಿಯೋಗಳ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.